ಮನೇಲಿ ನಾವು ಮೊಟ್ಟೆ ಸಾಂಬಾರು ಮಾಡ್ಕೋಬೇಕು ಅಂದರೆ ಸಿಂಪಲ್ಲಾಗಿ ಒಂದು 10 ನಿಮಿಷದಲ್ಲಿ ಈ ಥರ ಮಾಡ್ಕೋಬೋದು. ಮೊಟ್ಟೆ ಸಾಂಬಾರಿಗೆ ಬೇಕಾಗಿರೋ ಪದಾರ್ಥಗಳು: ಮೊಟ್ಟೆ, ಟೊಮೊಟೊ, ಈರುಳ್ಳಿ, ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, ಒಂದು ಸ್ವಲ್ಪ ಚಕ್ಕೆ, 4 ಕಾಳು ಮೆಣಸು, ಒಂದು ಸ್ವಲ್ಪ ಬೆಳ್ಳುಳ್ಳಿ. ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿದ್ದೀನಿ, ಎಣ್ಣೆ ಕಾದೈತೆ. ಇದು ಎಲ್ಲನೂ ಮಸಾಲೆಗೆ ರುಬ್ಕೊಳ್ಳೋಕ್ಕೆ ಇದೆಲ್ಲನೇ ಹುರ್ಕೊತಾ ಇದ್ದೀನಿ. ಐಟಮ್ಗಳೆಲ್ಲನೂ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಆಗಬೇಕು ಚೆನ್ನಾಗಿ. ಈ ಥರ ಎಲ್ಲನೇ ಹುರ್ಕೋಬೇಕು. ಚೆನ್ನಾಗಿ ಹುರಿದಾಯ್ತು. ಇವಾಗ ಮಿಕ್ಸಿ ಜಾರ್ಗೆ ಹಾಕೊಂಡು ರುಬ್ಕೋತೀನಿ. ಇವಾಗ ಜಾರ್ಗೆ ಹಾಕತ್ತಾ ಇದ್ದೀನಿ. ನೀರು ಹಾಕೊಂಡಿದ್ದೀನಿ. ಇವಾಗ ರುಬ್ಕೋತೀನಿ. ಇವಾಗ ರುಬ್ಬಾಗೈತೆ. ಇವಾಗ ನೋಡ್ತಿದ್ದೀನಿ, ನುಣ್ಣಗಾಗೈತೆ. ನುಣ್ಣಗಾಗೈತೆ. ಇವಾಗ ಸಾಂಬಾರು ಮಾಡಬೇಕು. ಮಸಾಲೆಗೆ 2 ಸ್ಪೂನ್ ಸಾಂಬಾರು ಪುಡಿ ಹಾಕತ್ತಾ ಇದ್ದೀನಿ. ನೀರು ಹಾಕ್ಕೊಂಡೆ ಎಲ್ಲನೇ ರೆಡಿ ಮಾಡಿ ಇಟ್ಕೊಂಡು ಇವಾಗ ಮೊಟ್ಟೆ ಹುರ್ಕೊತಿದ್ದೀನಿ. 1 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ಹುರ್ಕೊತಾ ಇದ್ದೀನಿ. ಹುರ್ದು ಮಾಡ್ತಾವ್ನಿ ನಾನು ಮೊಟ್ಟೆ ಸಾಂಬಾರು. ಈಗ ಮೊಟ್ಟೆ ಒಡೆದು ಬಿಡ್ತಾಯಿದ್ದೀನಿ ಇವಾಗ ಬಾಣಲಿಗೆ. ಸಿಮ್ಮಲ್ಲಿಟ್ಟಿದ್ದೀನಿ. ಸಿಮ್ಮಲ್ಲಿ ಇಟ್ಕೊಂಡು ಈ ಥರ ಅದು ಇದಾದಮೇಲೆ ಹಿಂಗೆ ಹುರ್ಕೊತಾ ಇರಬೇಕು ಮೊಟ್ಟೆ ಸಾಂಬಾರಿಗೆ. ಹಂಗೆ ಬಿಟ್ಬಿಟ್ರೆ ತಳ ಹಿಡ್ಕೊಬಿಡ್ತದೆ. ಈ ಥರ ದಪ್ಪಾಗಿ ಹುರ್ಕೋಬೇಕು. ಹಿಂಗೆ ದಪ್ಪಾಗಿ ಹುರ್ಕೊಂಡು ಈಗ ಹುರಿದಾಯಿತು. ಇವಾಗ ನಾನು ರುಬ್ಬಿರೋ ಮಸಾಲೆನ ಇವಾಗ ಹಾಕ್ತಾಯಿದ್ದೀನಿ. ಗಟ್ಟಿಗೆ ಬೇಕು ಅಂದರೆ ಗಟ್ಟಿಗೆ ಮಾಡ್ಕೋಬೋದು, ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಮಾಡ್ಕೋಬೋದು. ಮುದ್ದೆ ಚಪಾತಿ ಎಲ್ಕ ಇದು ಮೊಟ್ಟೆ ಸಾಂಬಾರು. ನಾನು ಅಳ್ಳುಪ್ಪು ಜಾಸ್ತಿ ಯೂಸ್ ಮಾಡೋದು. ನಾನು ಮನೇಲಿ ನಾವು ಮೊಟ್ಟೆ ಸಾಂಬಾರು ಮಾಡ್ಕೋಬೇಕು ಅಂದರೆ ಸಿಂಪಲ್ಲಾಗಿ ಒಂದು 10 ನಿಮಿಷದಲ್ಲಿ ಈ ಥರ ಮಾಡ್ಕೋಬೋದು. ಚೆನ್ನಾಗೆ ಕುದೀತೈತೆ ಮೊಟ್ಟೆ ಸಾಂಬಾರು, ಗಮ್ಮಂತೈತೆ. ತಳ ಹಿಡ್ಕೋಬೇಡ್ದು ಅಂತ ಅವಾಗವಾಗ ಈ ಥರ ಸೋಟಾಡ್ತಾ ಇರಬೇಕು. ಇಲ್ದೇ ಬಿಟ್ಬಿಟ್ರೆ ಹಂಗೆ ತಳ ಹಿಡ್ದು ಬಿಡ್ತದೆ. ಮೊಟ್ಟೆ ಸಾಂಬಾರು ರೆಡಿ ಆಯಿತು.
ನಾನು ಗ್ರೇವಿ ಥರನೂ ಮಾಡ್ಕೊಂಡಿದ್ದೀನಿ. ಮುದ್ದೆಗೆ, ಚಪಾತಿಗೂ ಆಯ್ತದೆ, ಮುದ್ದೆಗೂ ಆಯ್ತದೆ ಅಂತ ಮಾಡ್ಕೊಂಡಿದ್ದೀನಿ ನಾನು.